ವೃತ್ತಿನಿರತ ರೈತರ ಮಕ್ಕಳ ತಂಡವೊಂದು ಅತಿ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಪ್ರತಿದಿನ ಶಿಕ್ಷಣ, ಉದ್ಯೋಗ, ಕೃಷಿ, ಕ್ರೀಡೆ, ರಾಷ್ಟ್ರೀಯ, ಮನೋರಂಜನೆ, ಟ್ರೆಂಡಿಂಗ್ ನ್ಯೂಸ್ಗಳು, ಕಾಗದ ಪತ್ರದ ಶಿಕ್ಷಣ, ಹತ್ತು ಹಲವಾರು ಮಾಹಿತಿಗಳನ್ನು ಜನರಿಗೆ ನೇರವಾಗಿ ತಲುಪಿಸುವ Newspromo YouTube ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ ನಮಸ್ಕಾರ, Newspromo YouTube ಚಾನಲ್ಗೆ ಸ್ವಾಗತ. ನಾನು malatesh. ಸ್ನೇಹಿತರೆ, ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಆರ್ಥಿಕ ಸಹಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಓಮ್ರಾನ್ ಹೆಲ್ತ್ ಕೇರ್ privetlimited ನವರು ಇಪ್ಪತ್ತು ಸಾವಿರ ರೂಪಾಯಿಯ scalorshipಗೆ ಅರ್ಹ ಅಭ್ಯರ್ಥಿಗಳಿಗಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಅನ್ನ ವಿದ್ಯಾರ್ಥಿಗಳು ಸಲ್ಲಿಕೆ ಮಾಡಬೇಕಂದ್ರೆ ಯಾವೆಲ್ಲ ಅರ್ಹತೆ ಬೇಕು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಸ್ನೇಹಿತರೆ, ಅರ್ಜಿ ಹಾಕಲು ಏನೆಲ್ಲ ಅರ್ಹತೆ ಬೇಕಪ್ಪ ಅಂದ್ರೆ, ಮೊದಲನೇದಾಗಿ ಒಂಬತ್ತು, ಹತ್ತು, ಹನ್ನೆರಡನೇ ತರಗತಿ ಯಾವುದೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿಗಳು ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕಬಹುದು. ಮತ್ತು ವಿದ್ಯಾರ್ಥಿಗಳು ಕನಿಷ್ಠ ಎಪ್ಪತ್ತೈದು ಅಂಕಗಳನ್ನ ಪಡೆದಿರಬೇಕು ಮತ್ತು ಕುಟುಂಬದ ಆದಾಯ ಎಂಟು ಲಕ್ಷದ ಒಳಗಿರಬೇಕು. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಏನಪ್ಪಾ ಅಂದ್ರೆ, ಹಿಂದಿನ ಶೈಕ್ಷಣಿಕ ವರ್ಷದ ಅಂಕಪಟ್ಟಿ ಬೇಕಾಗುತ್ತದೆ ಸ್ನೇಹಿತರೆ, ಮತ್ತು ಆಧಾರ್ ಕಾರ್ಡ್ ಅಥವಾ ಮತದಾರ ಗುರುತಿನ ಚೀಟಿ ಬೇಕಾಗುತ್ತದೆ, ಮತ್ತು ಆ ಶಾಲೆಯ ಪ್ರವೇಶ ಪತ್ರವನ್ನ ವಿದ್ಯಾರ್ಥಿಗಳು ಸಲ್ಲಿಕೆ ಮಾಡಬೇಕಾಗುತ್ತದೆ, ಮತ್ತು ಕುಟುಂಬದ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತದೆ ಸ್ನೇಹಿತರೆ, ಅಂದ್ರೆ income ಸರ್ಟಿಫಿಕೇಟ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತದೆ, ಮತ್ತು ಇತ್ತೀಚಿನ ಫೋಟೋಗಳು ಬೇಕಾಗುತ್ತದೆ ಸ್ನೇಹಿತರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತದೆ. ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ನೀವು ಹಾಕಬೇಕಪ್ಪ ಅಂದ್ರೆ ಮೇ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಈ ಒಂದು ಅಪ್ಲಿಕೇಶನ್ ಅನ್ನ ವಿದ್ಯಾರ್ಥಿಗಳು ಸಲ್ಲಿಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಒಂದು ಅರ್ಜಿ ಸಲ್ಲಿಕೆಯ ಲಿಂಕು ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ನೋಡಬೇಕಾದ ಲಿಂಕ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ದಯವಿಟ್ಟು ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಅದನ್ನ ವಾಚ್ ಮಾಡಬೇಕಾಗಿ ವಿನಂತಿ. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಇದ್ದ ಮಾಹಿತಿಯನ್ನ ಇದ್ದ ರೀತಿಯಾಗಿ ಹೇಳ್ತೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.